ಒಬ್ಬರ ಥರಾನೇ ಏಳು ಜನ ಇರ್ತಾರಂತೆ, ಆದ್ರೆ ಈ ಶಾಲೆಯಲ್ಲಿ ಹದಿನೇಳು ಜೋಡಿ ಅವಳಿ ಮಕ್ಕಳಿದ್ದಾರೆ. ಅದು ಹೇಗಪ್ಪ ಅಂದ್ರೆ ಈ ಸ್ಟೋರಿ ನೋಡಿ. ಈ ಪ್ರಪಂಚದಲ್ಲಿ ಒಬ್ಬರ ಥರ ಏಳು ಜನ ತದ್ರೂಪಿ ಇರ್ತಾರಂತೆ, ಆದ್ರೆ ಈ ಶಾಲೆಯಲ್ಲಿ ಹದಿನೇಳು ಜೋಡಿ ಅವಳಿ ಮಕ್ಕಳಿದ್ದಾರೆ. ಹೌದು, ವಿಶ್ವ ಅವಳಿ ದಿನಾಚರಣೆ ನಿನ್ನೆ ಆಗಿತ್ತು. ಇದರ ವಿಶೇಷವಾಗಿ ನೋಡೋದಾದ್ರೆ ಉಳ್ಳಾಲ ತಾಲೂಕಿನ ಕೈರಂಗಳ ಗ್ರಾಮದ ಶಾರದಾ ಗಣಪತಿ ಅವಳಿ ಹೆಸರಿನ ಹೈಸ್ಕೂಲ್ ನೆನಪಾಗಲೇಬೇಕು. ಏಕೆಂದ್ರೆ ಈ ಶಾಲೆಯಲ್ಲಿ ಬರೋಬ್ಬರಿ ಹದಿನೇಳು ಜೋಡಿ ಅವಳಿ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುವುದು ಶಾಲೆಯ ಪ್ರಮುಖ ಆಕರ್ಷಣೆಯಾಗಿದೆ. ಇದರಲ್ಲಿ ಒಂದು ಅವಳಿಯನ್ನಾದರೂ ಸೈನ್ಯಕ್ಕೆ ಸೇರಿಸೋ ಮಹದಾಸೆ ಈ ಶಾಲಾ ಸಂಚಾಲಕರದ್ದಾಗಿದೆ. ಸಂಸ್ಕಾರಯುತ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವ ಸಂಸ್ಥೆಗಳಲ್ಲಿ ಕೈರಂಗಳ ಗ್ರಾಮದ ಪುಣ್ಯಕೋಟಿ ನಗರದ ಶಾರದಾ ಗಣಪತಿ ವಿದ್ಯಾಸಂಸ್ಥೆ ಮುಂಚೂಣಿಯಲ್ಲಿದ್ದು, ಇದೀಗ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆಯಲು ಕಾರಣವಾಗಿದ್ದು, ಈ ಸಂಸ್ಥೆಯಲ್ಲಿ ಪ್ರಸ್ತುತ ಬರೋಬ್ಬರಿ ಹದಿನೇಳು ಅವಳಿ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು ಕ್ಯಾಂಪಸ್ ಕಳೆ ಹೆಚ್ಚಿಸಿದೆ. ಪ್ರಸ್ತುತ ಕಾಲಘಟ್ಟದಲ್ಲಿ ಅವಳಿ ಮಕ್ಕಳನ್ನ ಪ್ರಸವಿಸುವ ತಾಯಂದಿರ ಸಂಖ್ಯೆ ಕಡಿಮೆಯಾಗಿದ್ದು, ಒಂದು ಜೋಡಿ ಅವಳಿ ಮಕ್ಕಳನ್ನ ಕಾಣುವುದೇ ಖುಷಿಯ ವಿಚಾರ. ಇಲ್ಲಿ ಹದಿನೇಳು ಅವಳಿ ಮಕ್ಕಳಿದ್ದಾರೆ. ಚಕಿತವಾದ್ರೂ ಇದು ಸತ್ಯ ಅಂತಾನೆ ಹೇಳಬಹುದು.
ಶಾರದಾ ಗಣಪತಿ ವಿದ್ಯಾಕೇಂದ್ರ ಅಂತ ಹೇಳುವಂಥದ್ದು ಅವಳಿ ಜವಳಿ ಹೆಸರುಗಳನ್ನು ಇಟ್ಟುಕೊಂಡಿರುವಂಥ ಶಾಲೆ. ಕಳೆದ ವರ್ಷ ಹನ್ನೆರಡು ಜೊತೆ ಅವಳಿ ಜವಳಿ ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಈ ವರ್ಷ ಇನ್ನೂ ಐದು ಜೊತೆ ಸೇರಿಕೊಳ್ಳೋದ್ರ ಜೊತೆಗೆ ಒಟ್ಟು ಹದಿನೇಳು ಅವಳಿ ಜವಳಿ ಮಕ್ಕಳು ನಮ್ಮ ಶಾಲೆಯಲ್ಲಿ ಈಗ ಕಲಿತಾ ಇರುವಂತಹದ್ದು. ತೀರಾ ಗ್ರಾಮೀಣ ಪ್ರದೇಶದ ಮಕ್ಕಳೇ ಇರುವಂತಹದ್ದು. ಇಲ್ಲಿಂದ ಆಸುಪಾಸು ಇಪ್ಪತ್ತು ಕಿಲೋಮೀಟರ್ ಪ್ರದೇಶದ ಮಕ್ಕಳು ನಮ್ಮ ಶಾಲೆಗೆ ವ್ಯಾಸಂಗಕ್ಕಾಗಿ ಬರ್ತಾರೆ. ಹ್ಮ್ ಕಲಿಯುವಂಥದ್ರಲ್ಲಿ ಸಾಮಾನ್ಯವಾದಂಥ ಒಂದೇ ರೀತಿಯಾದಂಥ ನಡವಳಿಕೆಗಳನ್ನು ಕಾಣುತ್ತೇವೆ. ಅದೇ ರೀತಿಯಾಗಿ ಆಟೋಟಗಳಲ್ಲೂ ಕೂಡ ಹಾಗೆ ಸಾಧಾರಣ ಒಂದೇ ರೀತಿಯಾದಂಥ ಪರ್ಫಾರ್ಮೆನ್ಸನ್ನು ನಾವು ಅವರಲ್ಲಿ ಕಾಣೋದಕ್ಕೆ ಸಿಗ್ತಾ ಉಂಟು. ಹಾಗೆ ಕೆಲವು ಬಾರಿ ಶಿಕ್ಷಕರಿಗೆ ಅಥವಾ ನಮಗೆ ಅವರನ್ನು ಗುರುತು ಮಾಡುವಂಥದ್ದು ಕಷ್ಟ ಅಂತ ಹೇಳುವಂಥ ಸಂದರ್ಭಕ್ಕಾಗಬೇಕು ಅಂತ ಹೇಳಿದ್ರೆ ಕೆಲವೊಂದು ಪರ್ಸನಲ್ ಆದಂಥ ಐಡೆಂಟಿಫಿಕೇಶನ್ ಮಾರ್ಕ್ಗಳನ್ನು ಇಟ್ಟುಕೊಂಡು ಅವರನ್ನು ಐಡೆಂಟಿಫೈ ಮಾಡುವಂಥ ಸಂಗತಿಗಳನ್ನು ಮಾಡ್ತೇವೆ.
ಶಾಲೆಯಲ್ಲಿರುವ ಅವಳಿಗಳ ಪೈಕಿ ಎಸ್ ಎಸ್ ಎಲ್ ಸಿ ತರಗತಿಯಲ್ಲಿ ಒಂದು ಜೋಡಿ ಇದ್ರೆ, ಒಂಬತ್ತರಲ್ಲಿ ಮೂರು ಜೋಡಿ, ಎಂಟರಲ್ಲಿ ಒಂದು ಜೋಡಿ, ಏಳನೇ ತರಗತಿಯಲ್ಲಿ ಎರಡು ಜೋಡಿ, ಆರರಲ್ಲಿ ಮೂರು ಜೋಡಿ, ಪ್ರಥಮ ತರಗತಿಯಲ್ಲಿ ಒಂದು ಜೋಡಿ, ಯುಕೆಜಿಯಲ್ಲಿ ಮೂರು ಜೋಡಿ, ಎಲ್ ಕೆ ಜಿಯಲ್ಲಿ ಒಂದು ಜೋಡಿ, ಎರಡನೇ ತರಗತಿಯಲ್ಲಿ ಎರಡು ಜೋಡಿ ಅವಳಿ ಮಕ್ಕಳಿದ್ದಾರೆ. ಅದರಲ್ಲಿ ಆರು ಜೋಡಿ ಹೆಣ್ಣು ಮತ್ತು ಆರು ಜೋಡಿ ಗಂಡು ಮಕ್ಕಳಿದ್ದಾರೆ. ಐದು ಜೋಡಿ ಹೆಣ್ಣು ಗಂಡು ಅವಳಿ ಇದ್ದಾರೆ.
ಒಂದು ಅವಳಿ ಮಕ್ಕಳಾದ್ರೂ ದೇಶದ ಸೈನ್ಯಕ್ಕೆ ಸೇರಿ ಭಾರತಾಂಬೆಯ ಸೇವೆಗೈಯುವ ಮಹದಾಸೆ ಇಟ್ಟುಕೊಂಡಿದ್ದು, ಅದನ್ನ ಖಂಡಿತ ಈಡೇರಿಸುವುದಾಗಿ ಶಾಲಾ ಸಂಚಾಲಕ ಟಿ ಜಿ ರಾಜಾರಾಮ್ ಭಟ್ ಹೇಳ್ತಾರೆ.
ಇವತ್ತಿನ ವಿಶ್ವ ಅವಳಿ ದಿನಾಚರಣೆಯ ಸಂದರ್ಭದಲ್ಲಿ ಎಲ್ಲ ವಿಶ್ವದ ಎಲ್ಲ ಅವಳಿಗಳಿಗೆ ನಾನು ಶುಭ ಹಾರೈಕೆ ಮಾಡ್ತೇನೆ. ನಮ್ಮ ಶಾಲೆಯಲ್ಲಿ ಹದಿನೇಳು ಮಂದಿ ಅವಳಿ ಜವಳಿ ಮಕ್ಕಳಿದ್ದಾರೆ, ಹದಿನೇಳು ಜೊತೆ ಅವಳಿ ಜವಳಿ ಮಕ್ಕಳಿದ್ದಾರೆ. ಅವರು ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಹಾರೈಕೆ ಮಾಡ್ತೇನೆ. ನಮ್ಮ ಶಾಲೆ ಹೆಸರು ಅವಳಿ, ಅದ ಹೆಸರು ಶಾರದಾ ಗಣಪತಿ. ಪರಶುರಾಮನ ಈ ಕ್ಷೇತ್ರದಲ್ಲಿ ತುಳುನಾಡಿನ ಅವಳಿ ವೀರರಾದ ಕೋಟಿ ಚೆನ್ನಯರ ಆದರ್ಶದಲ್ಲಿ ನಡೆಯುವಂತಹ ಈ ಶಾಲೆ, ಈ ಶಾಲೆ ಮಕ್ಕಳು ಕೋಟಿ ಚೆನ್ನಯರ ಆದರ್ಶವನ್ನು ಪರಿಪಾಲನೆ ಮಾಡಬೇಕು ಅಂತೇಳಿ ನಾನು ಹಾರೈಕೆ ಮಾಡ್ತೇನೆ. ಸತ್ಯದಲ್ಲಿ ಬಂದರೆ ಎದೆಯಲ್ಲಿ ಜಾಗ ಕೊಟ್ಟೇನು, ಅನ್ಯಾಯದಲ್ಲಿ ಬಂದರೆ ಖಡ್ಗದ ಮೊನೆಯಲ್ಲಿ ಉತ್ತರ ಕೊಟ್ಟೇನು ಅಂತ ಅವರು ಸಮಾಜಕ್ಕೆ ಸಂದೇಶವನ್ನು ಸಾರಿದ್ದಾರೆ. ಅದನ್ನು ನಿಮ್ಮ ಮಕ್ಕಳು ಅನುಸರಿಸಬೇಕು ಅಂತ ನನಗೆ ಆಸೆ ಇದೆ. ಲವಕುಶರ ಆದರ್ಶದ ಆಧಾರದಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಇಲ್ಲಿ ನಾವು ಶಿಕ್ಷಣ ಕೊಡ್ತಾ ಇದ್ದೇವೆ. ಆ ಶಿಕ್ಷಣ ಪಡೆದ ಮಕ್ಕಳು ಒಳ್ಳೆಯ ಭವಿಷ್ಯ ಅವರಿಗೆ ಸಿಗಬೇಕು ಅಂತ ನಾನು ಆಸೆ ಮಾಡ್ತೇನೆ. ನಮ್ಮ ಶಾಲೆ ಒಂದು ಅವಳಿ ಜವಳಿ ಮಕ್ಕಳಾದರೂ ಕೂಡ ದೇಶದ ಸೈನ್ಯಕ್ಕೆ ಸೇರಬೇಕು, ದೇಶ ಸೇವೆ ಮಾಡಬೇಕು ಅಂತ ನನಗೆ ಆಸೆ ಇದೆ. ಅದು ಮುಂದಿನ ದಿವಸ ಅದು ಪೂರೈಕೆ ಆಗ್ತದೆ ಅಂತ ನನಗೆ ವಿಶ್ವಾಸ ಉಂಟು. ಯಾವ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದೆ ಅವರಿಗೆ, ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದ ಫೀಸು ರಿಯಾಯಿತಿ ಮಾಡ್ತೇವೆ, ಅವರಿಗೆ ಫೀಸ್ ಕನ್ಸೆಷನ್ ಮಾಡ್ತೇವೆ. ಈ ರೀತಿಯಲ್ಲಿ ಇವತ್ತು ಒಟ್ಟು ಹದಿನೇಳು ಅವಳಿ ಜವಳಿ ಮಕ್ಕಳಲ್ಲಿ ಐದು ಮಕ್ಕಳು ಸಂಪೂರ್ಣ ಶುಲ್ಕ ವಿನಾಯಿತಿಯಲ್ಲಿ ಓದ್ತಾ ಇದ್ದಾರೆ ನಮ್ಮ ಶಾಲೆಯಲ್ಲಿ. ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚು ಮಕ್ಕಳು ಇಲ್ಲಿಗೆ ಬರ್ತಾರೆ, ಅವಳಿ ಜವಳಿ ಮಕ್ಕಳು ಬರ್ತಾರೆ.
ಒಟ್ಟಾರೆ ಹಲವು ಅವಳಿ ಮಕ್ಕಳುಗಳನ್ನ ಹೊಂದಿರುವ ಈ ಶಾಲೆ ತುಂಬಾನೇ ವಿಶೇಷವಾಗಿದೆ.